ಧರ್ಮವೀರ ಸಂಭಾಜಿ ಮಹಾರಾಜರ ಜಯಂತಿ ಕಾರ್ಯಕ್ರಮ ವಿಜಯಪುರದ ಪಶ್ಚಿಮಕ್ಕೆ ಇರುವಂತಹ K S R T C ಸಮೀಪ ಇರುವಂತಹ ಶ್ರೀ ಧರ್ಮವೀರ ಸಂಭಾಜಿ ವೃತ್ತದಲ್ಲಿ ಇವತ್ತು ಸಂಭಾಜಿ ಮಹಾರಾಜರ ಜನ್ಮದಿನಾಚರಣೆಯನ್ನು ಆಚರಿಸಲಾಯಿತು. ಎಲ್ಲರಿಗೂ ನಮಸ್ಕಾರ. History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯರೇ, ಇಂದು ಹಿಂದೂಸ್ತಾನ ಇತಿಹಾಸದ ಶ್ರೇಷ್ಠ ಹಿಂದೂ ಧರ್ಮದ ಪ್ರತಿಪಾದಕರಾದಂತಹ ಶಿವಾಜಿ ಮಹಾರಾಜರ ಹಿರಿಯ ಪುತ್ರ ಧರ್ಮವೀರ ಸಂಭಾಜಿ ಮಹಾರಾಜರ ಜಯಂತಿ. ಧರ್ಮವೀರ ಸಂಭಾಜಿ ಮಹಾರಾಜರ ಜಯಂತಿ ನಿಮಿತ್ತ ತಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳ್ತಾ, ಆತ್ಮೀಯರೇ, ಭಾರತದ ಇತಿಹಾಸ ಸಂಘರ್ಷದ ಇತಿಹಾಸ. ಹಿಂದೂಸ್ತಾನದಲ್ಲಿ ಹಿಂದೂ ಧರ್ಮದ ರಕ್ಷಣೆಗೆ, ಹಿಂದೂ ಧರ್ಮದ ಉಳಿವಿಗಾಗಿ ಅಥವಾ ಹಿಂದೂಗಳು ಹಿಂದೂಗಳಾಗಿ ಉಳಿಲಿಕ್ಕೆ ಸಂಘರ್ಷ ಮಾಡಬೇಕಾಗಿದ್ದು ಒಂದು ವಿಚಿತ್ರ ಸಂಗತಿ ಆದರೂ ಕೂಡ ಇತಿಹಾಸ. ಅವರೆಲ್ಲರಲ್ಲಿ ಅಗ್ರಗಣ್ಯರಾಗಿ ನಿಲ್ಲುವವರು ಸಂಭಾಜಿ ಮಹಾರಾಜರು. ಛತ್ರಪತಿ ಶಿವಾಜಿ ಮಹಾರಾಜರ ವೀರಪುತ್ರರು ಹೌದವರು. ನಿಜಾಮರ ಹುಟ್ಟು ಅಡಗಿಸಿದಂತಹ ಧರ್ಮವೀರ ಸಂಭಾಜಿ ಮಹಾರಾಜರು ನೂರ ಇಪ್ಪತ್ತಕ್ಕೂ ಹೆಚ್ಚು ಯುದ್ಧಗಳನ್ನು ಮಾಡ್ತಾರೆ. ಹಿಂದೂ ಧರ್ಮದ ರಕ್ಷಣೆಗಾಗಿ, ತಾವು ಹಿಂದೂ ಧರ್ಮದಲ್ಲೇ ಉಳಿಲಿಕ್ಕಾಗಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂಥವರು. ಶಂಭು ರಾಜ ಅಂತ ಕೂಡ ಕರೆಸ್ಕೊಂಡಂಥವರು ಶಿವಾಜಿ ಮಹಾರಾಜರ ಪುತ್ರ ಧರ್ಮವೀರ ಸಂಭಾಜಿ ಮಹಾರಾಜರು.
ಪ್ರೌಢ ಪ್ರತಾಪ ಪುರಂದರ ಕ್ಷತ್ರಿಯ ಕುಲಾವಂತ ಸಿಂಹಾಸನಾಧೀಶ್ವರ್ ಮಹಾರಾಜಾಧಿರಾಜ್ ಯೋಗಿರಾಜ್ ಶ್ರೀ ಶ್ರೀಮಂತ ಛತ್ರಪತಿ ಶಿವಾಜಿ ಮಹಾರಾಜ್ ಕಿ ಜೈ.
ನಿನ್ನ ಹೆಸರು?
ಸ್ವರಾಜ್.
ಅಡ್ಡ ಹೆಸರು?
ಜಾಧವ್.
ಸ್ವರಾಜ್ ಜಾಧವ್. ಕ್ರಿಸ್ತ ಶಕ ಹದಿನಾರು ನೂರ ಐವತ್ತೇಳು ಮೇ ಹದಿನಾಲ್ಕರಂದು, ಅಂದು ಇವತ್ತಿನ ದಿವಸ, ಮಹಾರಾಷ್ಟ್ರದಲ್ಲಿ ಶಿವಾಜಿ ಮಹಾರಾಜರು ಹಾಗೂ ಸೊಹರಾಬಾಯಿ ದಂಪತಿಗಳಲ್ಲಿ ಸಂಭಾಜಿ ಜನಿಸಿದ್ದು.
ವೀರ ಪುರುಷ ತಂದೆ ಶಿವಾಜಿ ಮಹಾರಾಜರ ಜೊತೆಗೇ ಬೆಳೆದಿರುವಂಥದ್ದು. ಆ ಕಾಲದಲ್ಲಿ ಇಡೀ ಭಾರತ ಬಹುತೇಕ ಇಸ್ಲಾಮಯವಾಗಿತ್ತು. ದೆಹಲಿ ಗದ್ದಿಗೆಯಲ್ಲಿ ಮತಾಂಧನಾದಂತಹ ಔರಂಗಜೇಬ್ ಆಳ್ವಿಕೆ ಮಾಡ್ತಿದ್ದ. ಆತನ ಮುಖ್ಯ ಉದ್ದೇಶ ದರುಲ್ ಇಸ್ಲಾಂ, ಭಾರತವನ್ನು ಇಸ್ಲಾಂ ರಾಷ್ಟ್ರವನ್ನಾಗಿ ಮಾಡಬೇಕು ಅಂತನ್ನೋದು ಆತನ ಬಹುದೊಡ್ಡ ಗುರಿಯಾಗಿತ್ತು. ಆ ದಿಶೆಯಲ್ಲಿ ಆತ ಬಹುತೇಕ ತೊಂಬತ್ತರಷ್ಟು ಈ ಭಾಗ ಇಸ್ಲಾಮೀಕರಣಗೊಳಿಸಿದ್ರೂ ಉಳಿದಿರುವಂಥ ಒಂದೇ ಭಾಗ ಅಂದರೆ ದಕ್ಷಿಣ ಭಾರತದ ಮಹಾರಾಷ್ಟ್ರದ ಶಿವಾಜಿ ಅಧೀನದ ಪ್ರದೇಶ. ಏನಾದರೂ ಮಾಡಿ ಶಿವಾಜಿಯನ್ನು ಕೊಲ್ಲಬೇಕು ಅಥವಾ ಶಿವಾಜಿಯನ್ನು ಮತಾಂತರ ಮಾಡಬೇಕಂತ ತಿಳ್ಕೊಂಡು ಪ್ರಯತ್ನ ಮಾಡಿದವರಲ್ಲಿ ಅಗ್ರಗಣ್ಯ ಅಂತಂದರೆ ಈ ಔರಂಗಜೇಬ್. ಬಹಳಷ್ಟು ಪ್ರಯತ್ನ ಮಾಡ್ತಾನೆ ಶಿವಾಜಿ ಮಹಾರಾಜರನ್ನು ಕೊಲ್ಲಿಕ್ಕೆ. ಬಿಜಾಪುರದ ಆದಿಲ್ ಶಾಹಿಗಳು ಕೂಡ ಶಿವಾಜಿ ಮಹಾರಾಜರನ್ನು ಕೊಲ್ಲಿಕ್ಕೆ ಹದಿನಾರುನೂರ ಐವತ್ತೊಂಬತ್ತು ನವೆಂಬರ್ ಹತ್ತರಂದು ಈ ಅಫ್ಜಲ್ ಖಾನನ್ನು ಕಳಿಸಿರುವುದು ತಮಗೆಲ್ಲ ಗೊತ್ತಿರುವಂಥದ್ದೇ. ಅಫ್ಜಲ್ ಖಾನ್ ಮುಖಾಂತರ ಶಿವಾಜಿಯನ್ನು ಕೊಲ್ಲಿಕ್ಕೆ ನೋಡ್ತಾರೆ. ಆದರೆ ಪ್ರತಾಪಗಢದಲ್ಲಿ ಶಿವಾಜಿ ಮಹಾರಾಜರಿಂದನೇ ಈ ಅಫ್ಜಲ್ ಖಾನ್ ಕೊಲೆಯಾಗಿ ಹೋಗ್ತಾನೆ ಅಂತನ್ನುವಂಥದ್ದು. ನಂತರ ಔರಂಗಜೇಬ್ ತನ್ನ ಮಾವನಾದಂತಹ ಶೈಸ್ತಾ ಖಾನನನ್ನು ಕಳಿಸ್ತಾನೆ. ಪುಣೆಯಲ್ಲಿ ಶೈಸ್ತಾ ಖಾನ್ ಶಿವಾಜಿ ಮಹಾರಾಜನನ್ನು ಕೊಲ್ಲಿಕ್ಕೆ ಯೋಚಿಸ್ತಾನೆ. ಆದರೆ ಚಾಣಾಕ್ಷನಾದಂಥ ಶಿವಾಜಿ ಮಹಾರಾಜರು ಆ ಶೈಸ್ತಾ ಖಾನನ ನಾಲ್ಕು ಬಟ್ಟೆಗಳನ್ನೇ ಕತ್ತರಿಸಿ ದೆಹಲಿಗೆ ಕಳಿಸ್ತಾರೆ. ಇಂಥ ಎಲ್ಲ ಸಂದರ್ಭದಲ್ಲಿದ್ದಾಗ ಔರಂಗಜೇಬ್ ಶಿವಾಜಿಯನ್ನು ಬಂಧಿಸಲಿಕ್ಕೆ ಅಥವಾ ಮತಾಂತರ ಮಾಡಲಿಕ್ಕೆ ಬಳಸಿದ್ದು ಹಿಂದೂಗಳ ವಿರುದ್ಧ ಹಿಂದೂಗಳನ್ನೇ. ರಜಪೂತರು ಶೂರರು, ವೀರರು, ಆದರೆ ಪ್ರಸಂಗ ಬಂದಾಗ ಅವರು ದೇಶಭಕ್ತರಾಗಿ ಮೆರೀಲಿಲ್ಲ ಅನ್ನೋದೇ ಬಹಳ ದೊಡ್ಡ ನೋವಿನ ಸಂಗತಿ. ಔರಂಗಜೇಬನ ನಿಷ್ಠನಾದಂತಹ ಜಯಸಿಂಗ್ ರಜಪೂತ್ ದೊರೆ ಆತನನ್ನು ಬಳಸಿಕೊಂಡು ಶಿವಾಜಿ ಮಹಾರಾಜರನ್ನು ಪುಸಲಾಯಿಸಿ ಆಗ್ರಾದ ಅರಮನೆಗೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಸಿಂಹಾಸನದಲ್ಲಿದ್ದಂತಹ ಔರಂಗಜೇಬನನ್ನು ಶಿವಾಜಿ ಮಹಾರಾಜರು ಅಪಮಾನ ಮಾಡ್ಯಾರಂತ ಸುಳ್ಳು ಆಪಾದನೆಯನ್ನು ಹೊರಿಸಿ ಶಿವಾಜಿ ಮಹಾರಾಜರನ್ನು ಆಗ್ರಾದ ಜೈಲಿನಲ್ಲಿ ಒಂದು ವರ್ಷಗಳ ಕಾಲ ಇಡ್ತಾರೆ. ಆಗ ಅವರ ಜೊತೆಗೆ ಇದ್ದಂತಹ ಹತ್ತು ಹನ್ನೊಂದು ವರ್ಷದ ಬಾಲಕ ಸಂಭಾಜಿ ಮಹಾರಾಜರು. ಹದಿನಾರುನೂರ ಎಂಬತ್ತರಲ್ಲಿ ಶಿವಾಜಿ ಮಹಾರಾಜರ ಮರಣ ಆಗ್ತದೆ. ಅವರ ಮರಣಾನಂತರ ಮರಾಠ ಸಾಮ್ರಾಜ್ಯದ ದೊರೆ ಯಾರಾಗಬೇಕು ಅನ್ನೋ ವಿಚಾರದಲ್ಲಿ ಈ ಮಲ್ತಾಯಿ ಮಕ್ಕಳಲ್ಲಿ ಧೋರಣೆಗಳು ಪ್ರಾರಂಭ ಆಗ್ತವೆ. ಶಿವಾಜಿಯ ಒಬ್ಬ ಹೆಂಡತಿ ಸೊಹರಾಬಾಯಿ ತನ್ನ ಮಗ ರಾಜಾರಾಮನನ್ನು ಸಿಂಹಾಸನಕ್ಕೆ ತರಲು ಪ್ರಯತ್ನಿಸಿ ಆಕೆ ಅವನನ್ನು ಸಿಂಹಾಸನಕ್ಕೆ ತಂದರೆ ಈ ಪನ್ನಾಳ ಕೋಟೆಯಲ್ಲಿ ಸಂಭಾಜಿ ಮಹಾರಾಜರು ಸಿಂಹಾಸನಕ್ಕೆ ಬರ್ತಾರೆ. ಮೂಲ ಪ್ರದೇಶವನ್ನು ಪಡೆಯಲು ಇವರಿಬ್ಬರ ಮಧ್ಯೆ ಸಂಘರ್ಷ ಆಗ್ತದೆ ಅನ್ನುವಂಥದ್ದು. ಈ ಕುಟುಂಬದಲ್ಲಿನ ಒಂದು ಭಿನ್ನಾಭಿಪ್ರಾಯದ ದುರುಪಯೋಗವನ್ನು ಪಡಿಸಿಕೊಂಡು ಔರಂಗಜೇಬ್ ಸಂಭಾಜಿ ಮಹಾರಾಜರನ್ನು ತನ್ನ ಕಡೆ ಸೆಳೆಯಲು ಯಶಸ್ವಿಯಾಗಿ ಮರಾಠ ಸಾಮ್ರಾಜ್ಯದ ವಿರುದ್ಧನೇ ಸಂಭಾಜಿ ಮಹಾರಾಜರನ್ನು ಎತ್ತಿ ಕಟ್ತಾರೆ. ಕೆಲ ಕಾಲ ಸಂಭಾಜಿ ಮಹಾರಾಜರು ಔರಂಗಜೇಬನ ಮಾತಿಗೆ ಮರಳಾಗಿ ಕೆಲಸ ಮಾಡಿದ್ದು ಉಂಟು. ಆದರೆ ಮುಂದೆ ಅವರು ಹಿಂದುವೇ ಸ್ವರಾಜ್ಯ, ಹಿಂದೂ ಧರ್ಮದ ರಕ್ಷಣೆಗಾಗಿ ಕೆಲಸ ಮಾಡಬೇಕು ಅಂತ ನಿರ್ಧರಿಸಿ ಔರಂಗಜೇಬನ ಮೂಲ ಉದ್ದೇಶವನ್ನು ತಿಳ್ಕೊಂಡ ನಂತರ ಅವರು ಔರಂಗಜೇಬನಿಂದ ದೂರ ಆಗ್ತಾರೆ. ಇಂತಹ ಈ ಸಂಭಾಜಿ ಮಹಾರಾಜರನ್ನು ಹದಿನಾರುನೂರ ಎಂಬತ್ತೊಂಬತ್ತು ಮಾರ್ಚ್ ಹತ್ತರಂದು ಔರಂಗಜೇಬನ ಸೈನ್ಯ ಅವರನ್ನು ಬಂಧಿಸುವಲ್ಲಿ ಯಶಸ್ವಿ ಆಗ್ತದೆ. ಅವರನ್ನು ಬಂಧಿಸಿ ಅನೇಕ ಚಿತ್ರಹಿಂಸೆಯನ್ನು ಕೊಡ್ತಾರೆ. ಇಸ್ಲಾಂ ಧರ್ಮಕ್ಕೆ ಮತಾಂತರ ಆಗಲೇಬೇಕಂತ ತಿಳ್ಕೊಂಡು ಅನೇಕ ದಿವಸಗಳ ಕಾಲ ಅವರಿಗೆ ಚಿತ್ರಹಿಂಸೆ ಕೊಡ್ತಾರೆ. ಭಾರತದ ಅತಿ ಹೆಚ್ಚು ಚಿತ್ರಹಿಂಸೆಗೆ ಮತಾಂತರಕ್ಕಾಗಿ ಒಳಗೊಂಡವರಂದೇ ಸಂಭಾಜಿ ಮಹಾರಾಜರು. ಅವರ ಚರ್ಮ ಸುಲಿಯಲಾಗ್ತದೆ, ಅಂಗಛೇದನ ಮಾಡಲಾಗ್ತದೆ, ಅವರ ನಾಲಿಗೆಯನ್ನು ಸೀಳಲಾಗ್ತದೆ. ಇಪ್ಪತ್ತೊಂದು ದಿನಗಳ ಕಾಲ ಅವರಿಗೆ ತುಂಬ ನೋವನ್ನು ಕೊಟ್ಟರೂ ಕೂಡ ಅವರು, ನಾನು ಹಿಂದೂ ಧರ್ಮದಲ್ಲಿ ಹುಟ್ಟೀನಿ, ಹಿಂದೂ ಧರ್ಮದಲ್ಲೇ ಸಾಯ್ತೀನಿ, ನಾನು ಇಸ್ಲಾಂ ಮತ ಸ್ವೀಕರಿಸೋದಿಲ್ಲ ಅಂತ ಅನ್ನೋದು. ಔರಂಗಜೇಬ್ ಸಂಭಾಜಿ ಮಹಾರಾಜರನ್ನು ತನ್ನ ಮಗಳನ್ನು ಕೊಟ್ಟು ಅಳಿಯನನ್ನಾಗಿ ಮಾಡಿಕೊಂಡು ಅವರನ್ನು ಇಸ್ಲಾಂ ಧರ್ಮಕ್ಕೆ ಮತಾಂತರಿಸುವ ಯೋಜನೆ ಮಾಡಿದರು. ಒಂದು ವೇಳೆ ಅದು ಯಶಸ್ವಿಯಾಗಿದ್ದರೆ, ಪ್ರಾಣಭಿಕ್ಷೆಗಾಗಿ ಸಂಭಾಜಿ ಮಹಾರಾಜರು ಇಸ್ಲಾಂ ಧರ್ಮ ಸ್ವೀಕರಿಸಿದ್ದರೆ ಭಾರತ ಹಿಂದೂ ರಾಷ್ಟ್ರವಾಗಿ ಉಳಿತಿದ್ದಿದ್ದಿಲ್ಲ, ಹಿಂದೂಸ್ತಾನವಾಗಿ ಉಳಿತಿದ್ದಿಲ್ಲ. ಇವತ್ತೇನಾದರೂ ಭಾರತದಲ್ಲಿ, ಹಿಂದೂಸ್ತಾನದಲ್ಲಿ ಹಿಂದೂ ಧರ್ಮ ಉಳಿದಿದ್ದರೆ ಅದಕ್ಕೆ ಮುಖ್ಯ ಕಾರಣ ಶಿವಾಜಿ ಮಹಾರಾಜರು ಮತ್ತು ಸಂಭಾಜಿ ಮಹಾರಾಜರು ಅನ್ನೋದರಲ್ಲಿ ಎರಡನೇ ಮಾತಿಲ್ಲ. ತಮ್ಮ ಧರ್ಮದಲ್ಲೇ ಉಳಿಲಿಕ್ಕಾಗಿ ಸಂಭಾಜಿ ಮಹಾರಾಜರು ಅತ್ಯಂತ ಚಿತ್ರಹಿಂಸೆಯನ್ನು ಅನುಭವಿಸಿ ಸಾವನ್ನಪ್ಪಿರುವಂಥದ್ದು. ಆತ್ಮೀಯರೇ, ಮಹಾರಾಷ್ಟ್ರದಲ್ಲಿ ಅದ್ಭುತ ಭಾಷಣಕಾರರಿದ್ದಾರೆ ಪ್ರೊಫೆಸರ್ ಸಂಭಾಜಿ ಭಿಡೆ ಅಂತನ್ನವರು. ಆ ಭಿಡೆಯವರ ವಾಕ್ಯದಲ್ಲಿ ನಾವು ಸಂಭಾಜಿ ಮಹಾರಾಜರ ಜೀವನ ಚರಿತ್ರೆಯನ್ನು ಕೇಳಿದರೆ ಭಾರತದ ಇತಿಹಾಸದ ಕಲ್ಪನೆ, ಸ್ವಲ್ಪ ಆದರೂ ಕಲ್ಪನೆ ನಮಗೆ ಬರ್ತದೆ. ಭಾರತೀಯ ಈ ಹಿಂದೂಸ್ತಾನದ ಹಿಂದೂಗಳು ಎಷ್ಟು ನೋವನ್ನು ಕಷ್ಟನ ಅನುಭವಿಸುತ್ತಾರೆ ಅನ್ನೋದರದ ಪರಿ ನಮಗೆ ಗೊತ್ತಾಗ್ತಾ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೆ ಧರ್ಮವೀರ ಸಂಭಾಜಿ ಮಹಾರಾಜರ ಜಯಂತಿಯ ಶುಭಾಶಯಗಳು. ನಮಸ್ಕಾರ.